ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಇತಿಹಾಸದ ಪ್ರಮುಖ M C Q ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂಥ ಈ ಪ್ರಶ್ನೆಗಳು ತಮ್ಗೆ ಇಂಪಾರ್ಟೆಂಟ್ ಆಗ್ತಿರ್ತವೆ. ಈ ವಿಡಿಯೋನ ಎಂಡ್ ತನಕ ನೋಡ್ರಿ. ಎಲ್ಲ ಪ್ರಶ್ನೆಗಳನ್ನ ಇಲ್ಲಿ ಹೇಳ್ಕೊತ ಹೋಗ್ತಿರ್ತೀನಿ. ಎಲ್ಲವೂ M C Q ಪ್ರಶ್ನೆಗಳಿರ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊಂಡು ಬಂದಾಗ, ಅಪೋಲೋ ಆಸ್ಪತ್ರೆಯ ರೂವಾರಿಗಳು ಯಾರು ಅಂತ ಕ್ವಶನ್ಸ್ ಇದೆ. Doctor Pratap Reddy is the right answer ಆಗ್ತದ. ಇನ್ನು ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಇದೆ. ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು ಅಜೀಂ ಪ್ರೇಮ್ಜಿ ಅವರು ಆಗ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರ ಉದ್ಯ ಉದ್ಯಮಗಾರಿಕೆ ಎಂದರೆ ಏನು ಅಂತ ಪ್ರಶ್ನೆ ಇದೆ. ಈ ಉದ್ಯಮಗಾರಿಕೆ ಎಂದರೆ ಏನಪ್ಪಾ ಅಂದ್ರ ಉದ್ಯಮದ ಸ್ಥಾಪನೆಗೆ ಕೈಗೊಳ್ಳುವ ಕ್ರಿಯೆ. ಇನ್ನು ಎ ಟಿ ಎಂ ಅನ್ನ ವಿಸ್ತರಿಸಿರಿ ಅಂತ ಕ್ವಶನ್ಸ್ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಹೈಯೆಸ್ಟ್ ಬಾರಿ ಪ್ರಶ್ನೆ ಆಗಿದೆ ಇದು. ಆಟೋಮೆಟಿಕ್ ಟೆಲ್ಲರ್ ಮೆಷಿನ್ ಅಂತ ಹೇಳಿ ಕರಿತೀವಿ, ಎ ಟಿ ನ ವಿಸ್ತೃತ ರೂಪ. ಇನ್ನ ಮಾನವ ಕುಲ ತಾನೊಂದೇ ಒಲಂ ಈ ವಾಕ್ಯವನ್ನ ವ್ಯಕ್ತಪಡಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಇದನ್ನ ಹೇಳಿದವರು ಪಂಪ. ಭಾರತದ ನೈಜ ಅಭಿವೃದ್ಧಿಗೆ ಗ್ರಾಮಗಳ ಅಭಿವೃದ್ಧಿ ಎಂದವರು ಯಾರು ಅಂತ ಪ್ರಶ್ನೆ ಇದೆ. ಭಾರತದ ನೈಜ ಅಭಿವೃದ್ಧಿ ಆಗ್ಬೇಕಪ್ಪ ಅಂದ್ರೆ ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. ಇನ್ನು ಬ್ಯಾಂಕುಗಳ ತಾಯಿ ಅಂತೇಳಿ ಯಾವುದನ್ನ ಕರೀತಾರೆ ಅಂತೇಳಿ ಪ್ರಶ್ನೆ ಇದೆ. ಬ್ಯಾಂಕುಗಳ ತಾಯಿ ಅಂತೇಳಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಕರೀತಾರೆ. ಇನ್ನ ಆಫ್ರಿಕಾದ ಗಾಂಧಿ ಎಂದು ಪ್ರಸಿದ್ಧರಾದವರು ಯಾರು ಅಂತ ಪ್ರಶ್ನೆ ಇದೆ. ಆಫ್ರಿಕಾದ ಗಾಂಧಿ ಅಂತೇಳಿ ಪ್ರಸಿದ್ಧರಾದವರು ನೆಲ್ಸನ್ ಮಂಡೇಲಾ. ಖಾನ್ ಅಬ್ದುಲ್ ಗಫರ್ ಖಾನ್ ಅವ್ರನ್ನ ಗಡಿನಾಡಿನ ಗಾಂಧಿ ಅಂತೇಳಿ ಕರಿತೀವಿ. ಹಾ ಮಾರ್ಟಿನ್ ಲೂಥರ್ ಇವರು ಮತ ಸುಧಾರಣೆ ಪಿತಾಮಹ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಘಟನೆಯ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಅಂತ ಪ್ರಶ್ನೆ ಇದೆ. ಹಾ ವಿಶ್ವ ಕೇಂದ್ರ ಕಚೇರಿ ಜಿನೇವಾದಲ್ಲಿ ಇದು ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದ. ಇನ್ನು ಬಾಕ್ಸೈಟ್ ಅನ್ನು ಅದ್ಭುತ ಲೋಹವೆಂದು ಕರೆಯಲು ಕಾರಣ ಇದು ವೈವಿಧ್ಯಮಯ ಉಪಯೋಗಗಳಿಗಾಗಿ ಬಳಸಲ್ಪಡುವುದು, ಹೀಗಾಗಿ ಬಾಕ್ಸೈಟ್. ಇನ್ನು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ಲಾರ್ಡ್ ವೆಲ್ಲಸ್ಲಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಹೊಂದಿಸಿ ಬರೆಯರಿಗಳಿದಾವ. ಇವನ್ನ ರಾಜಾ ರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜ, ನೆಕ್ಸ್ಟ್ ಸ್ವಾಮಿ ವಿವೇಕಾನಂದ ಅವರು ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಇವನ್ನೆಲ್ಲವೂ ಕೂಡ ಹೊಂದಿಸಿದಾಗ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಭದ್ರತಾ ಸಮಿತಿಯ ಕಾಯಂ ಸದಸ್ಯರ ರಾಷ್ಟ್ರಗಳು ಕೆಳಗಿನಂತಿವೆ. ಇದು ವಿಶ್ವಸಂಸ್ಥೆ ಒಳಗಡೆ ಭದ್ರತಾ ಸಮಿತಿ ಅಂತ ಕಂಡು ಬರ್ತದ. ಅದರಲ್ಲಿ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ ಇವು ಐದು ಸ್ಥಾನವನ್ನು ಪಡೆದಿದ್ದಾವೆ. ನೆಕ್ಸ್ಟ್, ಸರ್ಕಾರದ ಒಂದು ವರ್ಷದ ಅಂದಾಜು ಆದಾಯ ಮತ್ತು ವೆಚ್ಚಗಳನ್ನು ಕುರಿತಾದ ಆವಯ ಆಯವ್ಯಯ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಭಾರತದ ದೂರದರ್ಶನ ಕ್ಷೇತ್ರದ ರಾಣಿ ಎಂದು ಪ್ರಸಿದ್ಧಿ ಪಡೆದವರು ಯಾರಪ್ಪ ಅಂದ್ರೆ ಏಕ್ತಾ ಕಪೂರ್. ರಷ್ಯಾ ದೇಶದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸಿದವರು ಯಾರಪ್ಪ ಅಂದ್ರ ಸ್ಟಾಲಿನ್ ಅಂತೇಳಿ ಕರಿತೀವಿ.
ಭಾರತ ಚೀನಾ ದೇಶಗಳ ಸಂಬಂಧವು ಈ ತತ್ವಗಳ ಮೇಲೆ ಅವಲಂಬಿತವಾಗಿವೆ ಅಂತ ಪ್ರಶ್ನೆ ಇದೆ. ಪಂಚಶೀಲ ತತ್ವ ಮತ್ತು ಹಿಂದೂ ಚೀನಿ ಚೀನಿ ಬಾಯಿ ಬಾಯಿ ಅಂತೇಳಿ ಇದು ತತ್ವದ ಮೇಲೆ ನಿರ್ಧಾರ ಆಗಿದೆ. ಸಂವಿಧಾನದ ಡ್ಯಾಶ್ ವಿಧಿಯು ಅಸ್ಪೃಶ್ಯತಾ ಆಚರಣೆ ಒಂದು ಶಿಕ್ಷಾರ್ಹ ಅಪರಾಧ ಎಂದಿದೆ ಅಂತೇಳಿ ಪ್ರಶ್ನೆ ಇದೆ. ಹದಿನೇಳನೇ ವಿಧಿ ಅಸ್ಪೃಶ್ಯತಾ ನಿಚ ಅಪರಾಧ ಬಗ್ಗೆ ತಿಳಿಸ್ತದ. ಇನ್ನು ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತವನ್ನು ಎರಡು ಕವಲುಗಳಾಗಿ ಪ್ರವೇಶಿಸುತ್ತವೆ. ಒಂದು ಅರಬ್ಬಿ ಸಮುದ್ರದ ಶಾಖೆ, ಇನ್ನೊಂದು ಬಂಗಾಳ ಕೊಲ್ಲಿ ಶಾಖೆ ಅಂತೇಳಿ ನಾವು ಕರಿತೀವಿ. ಇನ್ನು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಸಂಸ್ಥೆಯು ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಇದನ್ನು ಅಂಚೆ ಕಚೇರಿ ನೀಡುತ್ತದೆ. ಇನ್ನು ಹೊಂದಿಸಿ ಬರೆಯಿರಿ. ಫಜಲ್ ಅಲಿ ಇದು ರಾಜ್ಯ ಪುನರ್ ವಿಂಗಡಣಾ ಆಯೋಗ, ಶೇಖ್ ಅಬ್ದುಲ್ಲಾ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪ್ರಥಮ ರಾಷ್ಟ್ರಾಧ್ಯಕ್ಷರು ಅಥವಾ ರಾಷ್ಟ್ರಪತಿ ಅಂತ ಕರಿತೀವಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಂಸ್ಥಾನಗಳ ವಿಲೀನ. ಹೀಗಾಗಿ ಇದನ್ನ ನೀವು ಪೂರ್ಣ ಹೊಂದಿಸಿ ನೋಡ್ರಿ. ಸರಿಯಾದ ಉತ್ತರ ಫಜಲ್ ಅಲಿ ಎ ಮೂರು ಇರಬೇಕು. ಎ ಮೂರು ಇರುವಂಥ ಆಪ್ಷನ್ಸ್ ಇಲ್ಲಿ ಡಿದಾಗ ಮಾತ್ರ ಅದ, ಡಿ ಸರಿಯಾದ ಉತ್ತರ ಆಗ್ತದ. ಇನ್ನು ಚೀನಾದಲ್ಲಿ ನಡೆದ ಈ ಘಟನೆಯನ್ನ ಜಗತ್ತಿನ ಮಿಲಿಟರಿ ಕಾರ್ಯವ್ಯೂಹದಲ್ಲಿ ಅತ್ಯಂತ ವಿಶಿಷ್ಟವಾದ ಪ್ರಯೋಗವೆಂದು ಪರಿಗಣಿಸಲಾಗಿದೆ. ಅದೇ ಯಾವುದಪ್ಪ ಅಂದ್ರೆ ಕಮ್ಯುನಿಸ್ಟರ್ ದೀರ್ಘ ಪ್ರಯಾಣ ಅಂತ ಕರಿತೀವಿ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಈ ಥರ ಹೇಳ್ತಾ ಇರ್ತೀನಿ, ಶಾರ್ಟ್ ವಿಡಿಯೋಗಳು ಇರ್ತವೆ, ಅವು ಕೂಡ ನೋಡ್ಕೊಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.